ಇವಳನ್ನ ಕಟ್ಕೊಂಡು ನಾನು ಏನು ಮಾಡ್ತೀನೋ ಏನೋ. ಛೇ, ಇವಳನ್ನ ಏನು ಮಾಡೋದು ಅರ್ಥ ಆಗ್ತಾ ಇಲ್ವೇ? ಹಾಂ, ಬಾಗಿಲು ತೆಗ್ದಿದೆ, ಇಲ್ಲಾಂದ್ರೆ ಒಳಗಡೆ ಬಂದ್ಬಿಡ್ತಾಳೆ. ಉಫ್, ನನ್ನ ಮರ್ಯಾದೆ ತೆಗ್ದಿರೋದು ಸಾಲದೆ ಇವಾಗ ಮದುವೆ ಬೇರೆ ಮಾಡ್ಕೊಬೇಕಂತೆ. ಹಾಂ, ಅವಳ ಶಬ್ದನೇ ಕೇಳಿಸ್ತಾ ಇಲ್ವೇ? ಏನಾದರೂ ಆಗಲಿ ಬಿಡು.
ಪ್ರಕಾಶ್ ಮಾವ, ಪ್ರಕಾಶ್ ಮಾವ, ಪ್ರಕಾಶ್ ಮಾವ, ಬಾಗಲ್ ತೆಗೀರಿ ಮಾವಾ.
ಛೇ, ಪ್ರಾಣ ತೆಗೆಯೋದಕ್ಕೆ ಬಂದಿದ್ದಾಳೆ.
ಪ್ರಕಾಶ್ ಮಾವ, ಬಾಗಲ್ ತೆಗಿ ಅಂತ ಹೇಳ್ದೆ.
ಸಾಯಿಸ್ತಾ ಇದ್ದಾಳೆ.
ಪ್ರಕಾಶ, ಏಯ್ ಪ್ರಕಾಶ, ಅಲ್ಲಿ ಏನೋ ಸಮಸ್ಯೆ?
ಆ, ಏನು ಇಲ್ಲ,
ಏನಿಲ್ಲಂದ್ರೆ ಯಾಕೆ ಜಗಳ ಮಾಡ್ತಾ ಇದ್ರ ಇಬ್ರು?
ನನ್ನ ಪ್ರಾಣ ತೆಗಿಯೋಕೆ ಅದು ಅವಳೇ.
ಸರಿ ಸರಿ, ಇಬ್ರು ಮಲ್ಕೊಳ್ರಿ ಹೋಗಿ.
ಛೇ, ಹಿಂದೆನೇ ಬಂದ್ಬಿಟ್ಲು.
ಏನಾಯ್ತು ನಿಮ್ಗೆ? ನಾನು ನಿಮ್ ಜೊತೆ ಮಾತಾಡ್ಬೇಕು.
ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ದೆ ತಾನೆ.
ಪ್ರಕಾಶ್ ಮಾವ, ಆಟ ಆಡ್ಬೇಡ್ರಿ, ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನಾನು ನಿನ್ ಜೊತೆ ಮಾತಾಡ್ಬೇಕು. ನಿಮ್ಮ ಅಮ್ಮ ಅಪ್ಪಗೆ ಯಾವ ಸಮಸ್ಯೆ ಇಲ್ಲ, ಅವ್ರು ಹ್ಯಾಪಿಯಾಗಿದ್ದಾರೆ. ಪ್ರಿಯಾಂಕ ಜೊತೆನೂ ಈಗ್ಲೇ ನಾನು ಫೋನಲ್ಲೇ ಮಾತಾಡ್ದೆ. ನಿಮ್ಗೆ ಮಾತ್ರ ಏನು ಅಷ್ಟು ದೊಡ್ಡ ಸಮಸ್ಯೆ?
ನನ್ನ ಸಮಸ್ಯೆ ಏನಂತ ನಿನ್ಗೆ ಗೊತ್ತಿಲ್ವಾ? ಮರ್ಯಾದೆಗೆ ಇಲ್ಲಿಂದ ಹೋಗ್ತೀಯಾ ಇಲ್ವಾ?
ಅದು ನಡೆದು 2 ವರ್ಷ ಆಗ್ತಿದೆ ಮಾವ. ಅದಕ್ಕೆ ತಾನೇ ನನ್ನ ಜೊತೆ ಮಾತಾಡ್ತೀರಾ ನನ್ನನ್ನು ಇಷ್ಟು ಕಷ್ಟಪಡಿಸ್ತಿದೀಯಾ? ಅದು ಸಾಲಿಲ್ವಾ?
ಇಲ್ಲ, ನಂಗೆ ಸಾಕಾಗಿಲ್ಲ.
ಮುಗ್ದಿರೋದು ಮುಗ್ದೋಯ್ತು, ಅದ್ ಬಿಡೋಣ.
ಇಲ್ಲಿ ನೋಡು, ಅಲ್ಲಿ ಅವಮಾನ ಆಗಿರೋದು ನನಗೆ ತಾನೇ, ಅದಕ್ಕೆ ಇದು ಸಾಕಾಗಲ್ಲ. ಮಾಡೋದೆಲ್ಲ ಮಾಡಿ ತಮಾಷೆ ಮಾಡ್ತಾಳೆ ನನ್ನ ಹತ್ರ.
ಇದಕ್ ಮೇಲೆ ನಾನೇನ್ ಮಾಡ್ಬೇಕು ಮಾವ?
ಹಲೋ, ಹೇಳಮ್ಮ. ಏನ್ ಬೇಬಿ, ಏನ್ ಹೇಳ್ತಿದ್ದಾರೆ ನಿಮ್ಮ ಮಾವ? ತುಂಬಾ ಸತಾಯಿಸ್ತಿದ್ದಾರೆ. ಯಾಕೆ, ಮಾವ ಹೃದಯದಲ್ಲಿ ಪ್ರೀತಿ ನೀರು ಇಣುಗೋಯ್ತಾ? ಇಣುಗೋಗಿರೋ ತರಾನೇ ಇದೆ. ಅದು ಸರಿ, ಫೋನ್ನ ಮಾವ ಹತ್ರ ಕೊಡು, ನಾನ್ ಮಾತಾಡ್ ನೋಡ್ತೀನಿ. ಅವ್ರು ಕೋಪದಲ್ಲಿದ್ದಾರೆ, ಆಮೇಲೆ ಮಾತಾಡ್ತೀನಿ. ಓಕೆ ಅಮ್ಮ, ನೋಡ್ಕೋ. ನಿನ್ ತರ ಫಿಗರ್ನ ಬಿಟ್ರೆ ಬೇರೆಯವರು ಸಿಗಲ್ಲ ಅಂತ ಮಾವ ಹತ್ರ ಹೇಳು, ಓಕೆನಾ? ಹ್ಮ್, ಸರಿ, ಓಕೆ, ಗುಡ್ ನೈಟ್. ಓಕೆನೇ, ಗುಡ್ ನೈಟ್. ಇವಾಗ ನೀವೇ ಹೇಳಿ, ನಾನೇನ್ ಮಾಡ್ಬೇಕು?
ಏನೂ ಬೇಡ, ಫಸ್ಟ್ ಇಲ್ಲಿಂದ ಹೋಗ್ತೀಯಾ?